ಎಲ್ರಿಗೂ ನಮಸ್ಕಾರ. ನಮ್ಮದು ವಿಡಿಯೋ ನೀವು ಮನೆಯಿಂದ ಕಾಣ್ತಾ ಇದ್ರಿ. ನನ್ನ ಪರಿಚಯ ನಿಮ್ಗೆ ಗೊತ್ತು, ರವಿಚಂದ್ರ ನಾಯಕ್ ಪೇತ್ರಿ ಬೆನಗಲ್ ಅಂದೇಳಿ. ಕಾಮಿಡಿ ಸ್ಕಿಟ್ ಎಲ್ಲ ಬರ್ತಾ ಇತ್ತಲ್ಲ, ನೀವು ಸಪೋರ್ಟ್ ತುಂಬ ನಂಗೆ ತುಂಬ ಖುಷಿ ಆಗ್ತದೆ. ಹಾಗೆ ನಾವು ಕೂಡ ನಮ್ಮ ಊರ ಮಕ್ಕಳೆಲ್ಲ ಸೇರ್ಕೊಂಡು ಒಂದು ಪಿಕ್ಚರ್ ಮಾಡಿತ್ತು, ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಕೊಡುವಂಥ ಪಿಕ್ಚರ್. ಮತ್ತು ಆ ಫಿಲ್ಮ್ ಹ್ಯಾಂಗೆ ಮಾಡಿತ್ತು ಅಂತ ಹೇಳಿದ್ರೆ, ನಾವು ಫೋನಂಗೆ ಶೂಟ್ ಮಾಡೋದು, ಯಾವುದೇ ಥರದ ಹೊಸ ಟೆಕ್ನಾಲಜಿ ಯಾವುದು ನಾವು ಬಳಸ್ಕೊಳ್ಳಿಲ್ಲ, ಬ್ಯಾಕ್ಗ್ರೌಂಡ್ ಮ್ಯೂಸಿಕಲ್ಲಿ ಏನೂ ಇಲ್ಲ, ನ್ಯಾಚುರಲ್ ಆಗಿ ನಾವು ಅದನ್ನ ಶೂಟ್ ಮಾಡಿತ್ತು. ಆದಷ್ಟು ಬೇಗ ಆ ಫಿಲ್ಮ್ ನಾವು ಹಾಕತ್ತು. ಮತ್ತು ನಾಡ್ದು ಐತಾರ ನಾವು ಆ ಫಿಲ್ಮಿದೊಂದು ಪೋಸ್ಟರನ್ನು ಬಿಡುಗಡೆ ಮಾಡುತ್ತೆ. ಆ ಫಿಲ್ಮಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಶಿಕ್ಷಣ, ಆರೋಗ್ಯ ಮತ್ತು ಕಾನೂನು ಏನೆಲ್ಲ ಆತು, ಮತ್ತು ಒಬ್ಬ ಕೆಟ್ಟ ವ್ಯಕ್ತಿಯ ಇದ್ರೆ ಅವನು ಸಮಾಜ ಅವನ್ನ ಯಾವ ರೀತಿ ಕಾಣುತ್ತೆ, ಅವ ಎಂತೆಂಥ ಕೆಲಸ ಮಾಡ್ತಾ, ಮತ್ತು ಅವ ಆ ವ್ಯಕ್ತಿಯ ಪುನಃ ಕಡೆಗೆ ಬದಲಾವಣೆ ಆಯಿ ಆದರೆ ಏನೆಲ್ಲ ಆತು, ಒಳ್ಳೆ ಮೆಸೇಜ್ ಕೊಡುವಂಥ ಚಿತ್ರ, ಒಂದು ಮನೆ ಮಂದಿ ಕೂತ್ಕೊಂಡು ನೋಡುವಂಥ ಚಿತ್ರ ನಾವು ಮಾಡಿತ್ತು. 1:15, 1:15 ಟೈಮ್ ಇತ್ತು. ಆದ್ರೆ ನೀವೆಲ್ಲ ಪಿಕ್ಚರ್ನ ಕಾಣಕ್ಕೆ ನಾವು ಯೂಟ್ಯೂಬ್ TV ಚಾನಲ್ನ ಹಾಕತ್ತೆ. ನಮ್ಮ ಚಾನಲ್ ನಿಮ್ಗೆ ಹೆಂಗೆ ಗೊತ್ತು, MB Creation ಅಂದೇಳಿ. ನೀವೆಲ್ಲ ಸಪೋರ್ಟ್ ಮಾಡ್ಕೊ. ನೀವು ನಮ್ಮ ವಿಡಿಯೋ ಎಲ್ಲ ಕಂಡು ಸುಮಾರು ಸಪೋರ್ಟ್ ಮಾಡ್ತೀರಿ, ಶೇರ್ ಮಾಡ್ತಿದ್ರಿ. ಹಾಗೆ ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡೀನಿ. ನಾಡ್ದು ಭಾನುವಾರ ನಾವು ಪೋಸ್ಟರ್ ಬಿಡುಗಡೆ ಮಾಡುತ್ತೆ. ಎಲ್ಲರೂ ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡ್ಕೊಂಡು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ, ಆಯ್ತಾ? ಖಂಡಿತ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.